ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪೂಜೆ ಹಾಗೆ ಕಲಶ ಸ್ಥಾಪನೆ ಮಾಡುವಂಥ ಒಂದು ಶುಭ ಸಮಯಗಳನ್ನು ಒಂದು ತಿಳಿಸ್ಕೊಡ್ತಾ ಇದ್ದೇನೆ, ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅದ್ರ ಜೊತೆಗೇನೆ ಆ ಪೂಜೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಸಹ ಕೊಡ್ತಾ ಇದ್ದೇನೆ. ಕೆಲವರಿಗೆ ಸುಮಾರು ರೀತಿಯ ಒಂದು ಗೊಂದಲಗಳಿವೆ, ಸೊ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ವರ್ಷ ನಾವು ಶ್ರಾವಣ ಮಾಸದ ಮೂರನೇ ಶುಕ್ರವಾರವಾದ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಸೊ ಕಾರಣ ನಾವು ಒಂದು ಕಳಶ ಸ್ಥಾಪನೆಗೆ ಹಾಗೆ ಅಖಂಡ ದೀಪಾರಾಧನೆಗೆ ನಾವು ತುಂಬ ಪ್ರಾಮುಖ್ಯತೆಯನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗಿರೋದ್ರಿಂದ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳುವಂಥದ್ದು ತುಂಬಾ ಒಂದು ಶ್ರೇಷ್ಠವಾಗಿರುವಂಥದ್ದು. ನೀವು ಬೆಳಿಗ್ಗೆ ಎರಡು ಗಂಟೆ ಎರಡುವರೆಗೆ ಎದ್ದರೆ ನೀವು ಬೆಳಿಗ್ಗೆ ಅಷ್ಟೊತ್ತು ನೀವು ಮನೆಯೆಲ್ಲ ಶುದ್ಧಿ ಮಾಡಿ ನೀವು ಸ್ನಾನ ಮಾಡಿಕೊಂಡು ಹೊಸಲು ಪೂಜೆ, ತುಳಸಿ ಪೂಜೆ, ಮನೆ ದೇವರ ಪೂಜೆ, ಕುಲದೇವರ ಪೂಜೆ, ಹಾಗೆ ಗಣೇಶನ ಪೂಜೆ ಮಾಡ್ಕೊಂಡು ನಂತರ ಕಳಶ ಸ್ಥಾಪನೆ ಮಾಡ್ಕೋಬೋದು. ನಿಮಗೆ ಪೂಜೆ ಮಾಡೋದು ಆಗಿಲ್ಲ ಅನ್ನೋ ಸ್ವಲ್ಪ ಪರವಾಗಿಲ್ಲ, ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಶವನ್ನು ಸ್ಥಾಪನೆ ಮಾಡಿ ಒಂದು ಅಖಂಡ ದೀಪಾರಾಧನೆಯನ್ನು ಹಚ್ಚಿರಿ. ನಂತರದಲ್ಲಿ ನೀವು ನಂತರ ಒಂದು ಶುಭ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಇಷ್ಟು ನೀವು ಇಷ್ಟು ನೀವು ಮಾಡ್ಕೋಬೇಕಾಗಿರುವಂಥದ್ದು. ಬ್ರಾಹ್ಮಿ ಮುಹೂರ್ತದ ಒಂದು ಸಮಯ ಅನ್ನೋದಾದರೆ ಬೆಳಿಗ್ಗೆ ನಾಲ್ಕು ಗಂಟೆ ಒಂದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷವರೆಗೆ ನಮಗೆ ಈ ಸಲ ಬ್ರಾಹ್ಮಿ ಮುಹೂರ್ತದ ಸಮಯ ಇದೆ. ನಮಗೆ ಒಂದೂವರೆ ಗಂಟೆ ಸಿಗ್ತದೆ. ಸೊ ಆವಾಗ ನೀವು ಕಳಸವನ್ನು ಸ್ಥಾಪನೆ ಮಾಡ್ಕೋಬಹುದು, ಹಾಗೆ ಅಖಂಡ ದೀಪಾರಾಧನೆ ಸಹ ನೀವು ಮಾಡಿ. ಅದು ಸಮಯ ನಮಗೆ ತಪ್ಪಿದ್ದಲ್ಲಿ ನಮಗೆ ನಂತರದಲ್ಲಿ ಬರುವಂಥದ್ದು ಪ್ರಾತಃ ಸಂಧ್ಯಾ ಮುಹೂರ್ತ. ಅದು ಪ್ರಾತಃ ಸಂಧ್ಯಾ ಕಾಲ ಯಾವಾಗ ಅನ್ನೋದಾದರೆ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಒಂದು ಕಳಶ ಸ್ಥಾಪನೆ ಮಾಡ್ಕೋಬಹುದು. ಬೆಳಗ್ಗೆ ನೀವು ಕಳಶ ಸ್ಥಾಪನೆ ಮಾಡಿದರೆ ಈ ಸಮಯದಲ್ಲಿ ನೀವು ಪೂಜೆಯನ್ನು ಸಹ ನೀವು ಮಾಡ್ಕೋಬಹುದು. ಹಾಗೆ ನಂತರ ನಮಗೆ ಸಿಂಹ ಲಗ್ನ ಬರ್ತದೆ. ಅದು ನಮಗೆ ಬೆಳಿಗ್ಗೆ ಆರು ಗಂಟೆ ಇಪ್ಪತ್ತ ಒಂದು ನಿಮಿಷಕ್ಕೆ ಪ್ರಾರಂಭವಾದರೆ ಎಂಟು ಗಂಟೆ ನಲವತ್ತಾರು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಮಗೆ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ನಲವತ್ತಾರವರೆಗೆ ನಮಗೆ ಪೂಜಾ ಸಮಯವಿರ್ತದೆ. ಆ ಸಮಯದಲ್ಲಿ ಸಹ ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆನ ನೀವು ಮಾಡ್ಕೋಬಹುದು. ನಂತರದಲ್ಲಿ ನಮಗೆ ರಾಹುಕಾಲ ಬರ್ತದೆ. ಬೆಳಿಗ್ಗೆ ಒಂದು ಹತ್ತುವರೆಯಿಂದ ಒಂದು ಹನ್ನೊಂದು ಹನ್ನೆರಡು ಗಂಟೆವರೆಗೆ ನಮಗೆ ರಾಹುಕಾಲವಿರುವಂಥದ್ದು. ಸೊ ಸೊ ಆ ಸಮಯದಲ್ಲಿ ನೀವು ಈ ಕಳಶ ಸ್ಥಾಪನೆ ಸಹ ಮಾಡಲು ಬರುವುದಿಲ್ಲ, ಹಾಗೆಯೇ ಒಂದು ಪೂಜೆನ ಸಹ ನಿಮ್ಮ ನೀವು ಮಾಡಲು ಬರುವುದಿಲ್ಲ. ಸೊ ನೀವು ನೀವು ಬೆಳಿಗ್ಗೆನೇ ಒಂದು ಒಂಬತ್ತು ಗಂಟೆ ಮುಂಚೆನೇ ನೀವು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಂತರ ನಮಗೆ ವೃಶ್ಚಿಕ ಲಗ್ನ ಈ ನಮಗೆ ಮಧ್ಯಾಹ್ನದಲ್ಲಿ ಬರ್ತದೆ. ಮಧ್ಯಾಹ್ನದಲ್ಲಿ ನಾವು ಯಾವ ಪೂಜೆಯನ್ನು ಸಹ ಮಾಡಿದರೂ ಸಹ ನಮಗೆ ಅದು ಪ್ರತಿಫಲ ಸಿಗುವುದಿಲ್ಲ. ಸೊ ಆದ ಕಾರಣ ನೀವು ಮಾಡಲು ಹೋಗಬೇಡಿ. ಆದರೂ ಸಹ ನನಗೆ ಒಂದು ತಿಳಿಸ್ಕೊಡ್ತಾ ಇದ್ದೇನೆ.
ಮಧ್ಯಾಹ್ನ ಒಂದು ಗಂಟೆ ಮು ಇಪ್ಪತ್ತ ಮೂರು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ನಲವತ್ತ ಒಂದು ನಿಮಿಷವರೆಗೆ ಇರ್ತದೆ. ಒಂದು ಈ ಮತ್ತು ಮತ್ತು ಮಧ್ಯಾಹ್ನದಲ್ಲಿ ಸಹ ನೀವು ಪೂಜೆ ಮಾಡಲು ಬರುವುದಿಲ್ಲ. ಹಾಗೆ ನಂತರ ನಮಗೆ ಗೋಧೂಳಿ ಸಮಯ. ಈ ಸಮಯದಲ್ಲಿ ಸಹ ಕೆಲವರು ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಸಹ ಮಾಡ್ತಾರೆ. ಹಾಗೆ ಕೆಲವರು ಒಂದು ದೀಪಾರಾಧನೆ ಮಾಡಲಿಕ್ಕೋಸ್ಕರ, ಪುಸ್ತಕಗಳನ್ನು ಓದಲಿಕ್ಕೋಸ್ಕರ ಅಂತ ನಮಗೆ ಒಂದು ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಕೆಲವರು ವೈಭವಲಕ್ಷ್ಮಿ ಪೂಜೆಯನ್ನು ಸಹ ಮಾಡುವುದರಿಂದ ಈ ಗೋಧೂಳಿ ಸಮಯದಲ್ಲಿ ನೀವು ಈ ವೈಭವಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ನಮಗೆ ಸಮಯ ಅನ್ನೋದಾದರೆ ಸಾಯಂಕಾಲ ನಾಲ್ಕೂವರೆಯಿಂದ ಆರು ಗಂಟೆವರೆಗೆ ಇರ್ತದೆ. ಆ ಸಮಯದಲ್ಲಿ ನೀವು ಈ ವೈಭವಲಕ್ಷ್ಮಿ ಪೂಜೆ ಆಗಿರ್ಬೋದು, ಮತ್ತು ನೀವು ವರಮಹಾಲಕ್ಷ್ಮಿ ಹಬ್ಬದ ಕಳಶ ಸ್ಥಾಪನೆ ಮಾಡಿಕೊಂಡು ಸಹ ನೀವು ಪೂಜೆಯನ್ನು ಮಾಡಬಹುದಾಗಿರುತ್ತದೆ. ಹಾಗೆ ನಮಗೆ ಕುಂಭಲಗ್ನ ನಮಗೆ ಕುಂಭಲಗ್ನ ಇರುವಂಥದ್ದು ಸಾಯಂಕಾಲ ರಾತ್ರಿ ಏಳು ಗಂಟೆ ಇಪ್ಪತ್ತ ಏಳು ನಿಮಿಷದಿಂದ ಎಂಟು ಗಂಟೆ ಐವತ್ತ ನಾಲ್ಕು ನಿಮಿಷವರೆಗೆ ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಒಂದು ಕಳಶ ಸ್ಥಾಪನೆ ಮಾಡಿ ಪೂಜೆಯನ್ನು ಸಹ ಮಾಡ್ಕೋಬೋದು. ಆದರೂ ರಾತ್ರಿ ಆಗಿಬಿಡ್ತದೆ. ಅದನ್ನು ನೋಡಿ ಬೆಳಿಗ್ಗೆನೇ ಮಾಡಿಕೊಳ್ಳಿ, ಅದು ತುಂಬಾ ಒಳ್ಳೆಯದು. ಬೆಳಿಗ್ಗೆ ನೀವು ಬೆಳಿಗ್ಗೆನೇ ಏಳಬೇಕು. ನೀವು ಹಿಂದಿ ನೀವು ಹಿಂದಿ ಹಿಂದಿನ ದಿವಸನೇ ಎಲ್ಲ ಎಲ್ಲ ಮಂಚ ಹಾಗೆ ದಿವಾನ್ ಕಾಟ್ ಎಲ್ಲ ಅದನ್ನು ಕೊರವಿ ಇಟ್ಟರೆ ನೀವು ಬೆಳಿಗ್ಗೆನೇ ಸ್ವಲ್ಪ ನೀವು ಕಸವನ್ನು ಗುಡಿಸಿ ಹಾಗೆ ಸ್ವಲ್ಪ ಒಂದು ನೆನೆ ಒರೆಸುವಂಥ ನೀರಿಗೆ ಅರಿಶಿನ ಹಾಗೆ ಸ್ವಲ್ಪ ಗೋಮೂತ್ರ ಗಂಗಾಜಲವನ್ನು ಹಾಕಿ ನೀವು ನೆಲವನ್ನು ಒರೆಸಿದ ನಂತರ ನೀವು ಬೆಳಿಗ್ಗೆನೇ ಸ್ನಾನ ಮಾಡಿಕೊಂಡು ನೀವು ಪೂಜೆ ಎಲ್ಲ ಮಾಡ್ಕೋಬಹುದು, ಅಂದರೆ ಕಳಶ ಸ್ಥಾಪನೆ ಮಾಡ್ಕೋಬಹುದು. ಹಾಗೆಯೇ ಕಳಶಕ್ಕೆ ನೀವು ಯಾವ ವಸ್ತುವಿನ ಒಂದು ಕಳಶವನ್ನು ಬಳಸಬೇಕು ಅನ್ನೋದಾದ್ರೆ ತಾಮ್ರ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ತಾಮ್ರದ ಕಳಶವನ್ನು ಬಳಸ್ಬೋದು, ಹಿತ್ತಾಳೆ ಸಹ ಬಳಸ್ಬೋದು, ಹಾಗೆ ಬೆಳ್ಳಿಯ ಕಳಶವನ್ನು ಸಹ ನೀವು ಬಳಸ್ಬೋದು. ಹಾಗೆ ಅನುಕೂಲವಿರುವಂಥವ್ರು ಒಂದು ಬಂಗಾರದ ಕಳಶವನ್ನು ಸಹ ಬಳಸ್ತಾರೆ. ನೀವು ಬಂಗಾರದ ಕಳಶದಲ್ಲಿ ಸಹ ನೀವು ಒಂದು ಒಂದು ಕಳಶ ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಕೋಬೋದು. ಹಾಗೆಯೇ ಯಾವುದೇ ಕಾರಣಕ್ಕೂ ನೀವು ಆ ಜರ್ಮನ್ ಸಿಲ್ವರನ್ನು ಮತ್ತು ಯಾವುದೇ ಕಾರಣಕ್ಕೂ ನೀವು ಬಳಸಲು ಹೋಗಬಾರ್ದು. ಅದನ್ನು ನಾವು ಬಳಸಿದ್ದೆ ಆದರೆ ನಮಗೆ ಕಷ್ಟಗಳು ಸಹ ಒಂದು ಹೆಚ್ಚಾಗ್ತದೆ. ಹಾಗೆ ನಮಗೆ ಅದು ಒಂದು ರೂಪಾಯಿ ಬಂದರೆ ಎರಡು ರೂಪಾಯಿ ನಷ್ಟವಾಗುವಂಥ ಸಹ ಪರಿಸ್ಥಿತಿ ಬರ್ತದೆ. ಸೊ ಆದ ಕಾರಣ ಒಂದು ಬ ಜರ್ಮನ್ ಸಿಲ್ವರ್ದು ಒಂದು ಕಳಶ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಒಂದು ತತ್ ದೀಪನೇ ಆಗಿರ್ಬೋದು, ಅದನ್ನು ಬಳಸಲು ಬರುವುದಿಲ್ಲ. ನೀವು ಅಲಂಕಾರಿಕವಾಗಿ ಮಾತ್ರ ನೀವು ಬಳಸ್ಕೋಬಹುದು. ದೀಪವನ್ನು ನಾವು ತುಂಬಾ ಅಲಂಕಾರಿಕವಾಗಿ ದೀಪಾರಾಧನೆ ಮಾಡ್ತೀವಿ ಅನ್ನೋದಾದರೆ ನೀವು ಆ ಒಂದು ಆ ದೀಪವನ್ನು ನೀವು ಬಳಸ್ಬೋದು. ಆದರೆ ದೇವರ ದೀಪವನ್ನು ನೀವು ಬಳಸಲು ಬರುವುದಿಲ್ಲ. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪೂಜಾ ಮುಹೂರ್ತ ಆಗಿರ್ಬೋದು, ಹಾಗೆಯೇ ಒಂದು ಒಂದು ಸ್ವಲ್ಪ ಮಾಹಿತಿಯನ್ನು ಸಹ ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೀನಿ. ಇಷ್ಟವಾದ ಲೈಕ್ ಮೆನ್ಷನ್ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾಂಗಲ್ಯದ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋದಾದ್ರೆ ನೀವು ಅರಿಶಿನ ಕೊಂಬದಲ್ಲಿ ಮಾಡುವಂಥ ಮಾಂಗಲ್ಯವನ್ನು ಹಾಕ್ಬೋದು. ಹಾಗೆಯೇ ಅದ್ರ ಮೇಲೆ ಬೆಳ್ಳಿ ಬಂಗಾರ ಸಹ ಹಾಕ್ಬೋದು. ಆದರೆ ನೀವು ಆ ಮಾಂಗಲ್ಯವನ್ನು ಮಾತ್ರ ನೀವು ಆರ್ಟಿಫಿಷಿಯಲ್ ಮಾಂಗಲ್ಯ, ಅದನ್ನು ಕೃತಕ ಮಾಂಗಲ್ಯವನ್ನು ಬಳಸಲು ಬರುವುದಿಲ್ಲ. ನೀವು ಯೂಸ್ ಮಾಡಿರುವಂಥದ್ದು ಸಹ ನೀವು ಹಾಕಲು ಬರುವುದಿಲ್ಲ. ನೀವು ಹಾಕಿದ್ದೇ ಆದರೆ ನಿಮಗೆ ದೋಷಗಳೇ ಹೆಚ್ಚಾಗಿರುವಂಥದ್ದು. ಆದರೆ ನೀವು ಆದರೆ ನೀವು ಬಳಸಿರುವಂಥ ಒಂದು ಒಡವೆಗಳನ್ನು ಹಾಕ್ಬೋದು. ಅದನ್ನು ಶುದ್ಧಿ ಮಾಡಿಕೊಂಡು ನೀವು ದೇವರಿಗೆ ಹಾಕ್ಬೋದು ಶುಕ್ರವಾರ ಬೆಳಗ್ಗೆ. Thank you.